ಅಂಡಮಾನ್ನಲ್ಲಿ ಬೃಹತ್ ತೈಲ ನಿಕ್ಷೇಪದ ಸುಳಿವು. ದೇಶದ ಆರ್ಥಿಕತೆಯ ದಿಕ್ಕು ಬದಲಾಗಲಿದೆಯಾ? ಹೌದು ಸ್ನೇಹಿತರೆ, ನೀವು ಈ ಸುದ್ದಿಯನ್ನು ಸರಿಯಾಗಿ ಕೇಳುತ್ತಿದ್ದೀರ. ಅಂಡಮಾನ್ ದ್ವೀಪದ ಸಮುದ್ರದಲ್ಲಿ ಬೃಹತ್ ತೈಲ ನಿಕ್ಷೇಪ ಪತ್ತೆಯಾಗಿದೆ ಎನ್ನುವ ಸುಳಿವನ್ನು ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ನೀಡಿದ್ದಾರೆ. ಅಂಡಮಾನ್ನಲ್ಲಿ 1,84,440 ಕೋಟಿ ಲೀಟರ್ ಕಚ್ಚಾ ತೈಲ ಇರುವ ಸಾಧ್ಯತೆ ಇದೆ. ಈ ನಿಕ್ಷೇಪಗಳು ಭಾರತವನ್ನು 3.7 ಲಕ್ಷ ಕೋಟಿ ಡಾಲರ್ ಆರ್ಥಿಕತೆಯಿಂದ 20 ಲಕ್ಷ ಕೋಟಿ ಡಾಲರ್ ಆರ್ಥಿಕತೆಗೆ ಕರೆದೊಯ್ಯುವ ಸಾಮರ್ಥ್ಯ ಹೊಂದಿವೆ. ಭಾರತದ ONGC ಮತ್ತಿತರ ಸಂಸ್ಥೆಗಳು ವಿವಿಧೆಡೆ ತೈಲ ಅನ್ವೇಷಣೆ ನಡೆಸುತ್ತಿವೆ. ಅಲ್ಲಲ್ಲಿ ಸಣ್ಣ ಸಣ್ಣ ತೈಲ ನಿಕ್ಷೇಪಗಳು ಸಿಕ್ಕಿವೆ. ಆದರೆ ಅಂಡಮಾನ್ನಲ್ಲಿ ಬೃಹತ್ ಪ್ರಮಾಣದ ಕಚ್ಚಾ ತೈಲ ಸಂಗ್ರಹವು ದೊರಕುವ ಎಲ್ಲ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ. ಇನ್ನು ತೈಲ ನಿಕ್ಷೇಪ ಇರುವುದು ಖಚಿತವಾದರೂ ಅದನ್ನು ಹೊರತೆಗೆಯುವ ಕೆಲಸ ಸುಲಭವಲ್ಲ. ಬೋರ್ವೆಲ್ ಕೊರೆಸಿದಾಗ ನೀರು ಖಾತ್ರಿ ಎನ್ನಲಾಗದು. ಇದೇ ರೀತಿ ತೈಲ ಬಾವಿಗಳಲ್ಲಿ ತೈಲ ಖಚಿತ ಎನ್ನಲಾಗದು. ದಕ್ಷಿಣ ಅಮೆರಿಕದ ಗಯಾನದಲ್ಲಿಯೂ ಇತ್ತೀಚೆಗೆ 11.6 ಶತಕೋಟಿ ಬ್ಯಾರಲ್ ಕಚ್ಚಾ ತೈಲ ದೊರೆತಿದೆ. ಗಯಾನದಲ್ಲಿ 41 ಬಾವಿಗಳನ್ನು ಕೊರೆದ ಬಳಿಕ ತೈಲ ಸಿಕ್ಕಿತು. ತೈಲ ಹೊರತೆಗೆಯಲು ಸಾವಿರಾರು ಕೋಟಿ ರು ವೆಚ್ಚವಾಗುತ್ತದೆ. ಇನ್ನು ಭಾರತ ತನ್ನ ಶೇಕಡ 85ಕ್ಕಿಂತಲೂ ಹೆಚ್ಚು ಪೆಟ್ರೋಲ್ ಡೀಸೆಲ್ ಅಗತ್ಯಗಳಿಗೆ ಆಮದನ್ನೇ ಅವಲಂಬಿಸಿದೆ. ಅಂಡಮಾನ್ ತೈಲ ಸಂಗ್ರಹದಿಂದ ಈ ಸಮಸ್ಯೆ ನಿವಾರಣೆ ಆಗಬಹುದು. ಇದು ಖಂಡಿತವಾಗಿಯೂ ದೇಶದ ಆರ್ಥಿಕತೆಗೆ ಪುಷ್ಟಿ ನೀಡಲಿದೆ ಎಂದು ಪುರಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯೆ ಅಂಡಮಾನ್ ಸಮುದ್ರದಾಳದಲ್ಲಿನ ತೈಲ ಹೊರತೆಗೆಯಲು ಪರಿಸರವಾದಿಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಬ್ಯಾರೆಲ್ ಎಂದರೆ ಸುಮಾರು 159 ಲೀಟರ್ ಆಗಿದೆ. ಒಂದು ವೇಳೆ ಇಷ್ಟು ಪ್ರಮಾಣ ಕಚ್ಚಾ ತೈಲ ಸಿಕ್ಕರೆ ಭಾರತದ ಆರ್ಥಿಕತೆಯು 3 ಟ್ರಿಲಿಯನ್ ಡಾಲರ್ನಿಂದ 20 ಟ್ರಿಲಿಯನ್ ಮಟ್ಟಕ್ಕೆ ಜಿಗಿಯಲಿದೆ.